ಇಂದು ದಿನಾಂಕ 8-3-2025ರಂದು ಬೆಳಗ್ಗೆ 12:45ಕ್ಕೆ ಕಲ್ಯಾಣ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ಕಾರ್ಮಿಕರ ಸೇವಾ ಸಂಘದ ಪರವಾಗಿ ಕಟ್ಟಡ ಕಾರ್ಮಿಕರಿಗೆ ಭಾರತೀಯ ಜೀವ ವಿಮಾ ನಿಗಮ, ಲೈಫ್ ಇನ್ಸೂರೆನ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಬಗ್ಗೆ ಎಲ್ಐಸಿಯ ಸಾಧಾರಣ ಪಾಲಿಸಿಯನ್ನ ತಿಳಿಸಿ ಹೇಳಬೇಕಾಗಿ ಕಾರ್ಮಿಕ ಪ್ರಧಾನ ಕಾರ್ಯದರ್ಶಿ ಸುಲ್ತಾನ್ ಮೆಹಬೂಬ್ ಅಲಿ ಪಠಾಣ್ ಇವರ ನೇತೃತ್ವದಲ್ಲಿ ದಾದಾಪೀರ್ ಇವರ ಅಧ್ಯಕ್ಷತೆಯಲ್ಲಿ ಎಲ್ಐಸಿ ಅಸಿಸ್ಟೆಂಟ್ ಮ್ಯಾನೇಜರ್ ವಿಶ್ವನಾಥ್ ಹೂಗಾರ್ ಇವರಿಗೆ ಆಹ್ವಾನ ಕೊಟ್ಟು ಕರೆಯಲಾಯಿತು. ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಹಾಗೂ ಕಾರ್ಮಿಕರ ಕೆಲಸ ಕಾರ್ಯದ ಬಗ್ಗೆ ತಿಳಿಸಿ ಹೇಳುವ ಮುಖಾಂತರ ಕಾರ್ಮಿಕರಿಗೆ ಸಾಧಾರಣ ಪಾಲಿಸಿ ಮಾಡಬೇಕು ಹಾಗೂ ಕಾರ್ಮಿಕರಿಗೆ ಎಲ್ಐಸಿ ಕಚೇರಿಯಿಂದ ಪಾಲಿಸಿಗಳ ಮುಖಾಂತರ ಶೈಕ್ಷಣಿಕ ಹಾಗೂ ಅವರ ಕಾರ್ಯ ಕೆಲಸಕ್ಕೆ ಸಹಾಯ ಆಗದಂತೆ ಅಸಿಸ್ಟೆಂಟ್ ಮ್ಯಾನೇಜರ್ ಅವರ ಜೊತೆಗೆ ಚರ್ಚೆ ಮಾಡಲಾಯಿತು ಹಾಗೂ ಎಲ್ಐಸಿ ಶೇರ್ ಹಾಗೂ ಪಾಲಿಸಿಗಳ ಬಗ್ಗೆ ತಿಳಿಸಿ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಎಲ್ಲಾ ಕಟ್ಟಡ ಕಾರ್ಮಿಕ ಸಂಘದ ಪದಾಧಿಕಾರಿಗಳು ಹಾಗೂ ಎಲ್ಐಸಿ ಏಜೆಂಟ್ ಸುಂಕಮ್ಮ you ಮತ್ತು ಮಹಿಳಾ ಕಾರ್ಮಿಕ ಜಿಲ್ಲಾ ಅಧ್ಯಕ್ಷರು ಫಾತಿಮಾ ಬುಗ್ಗಿ ಹಾಗೂ ಜಿಲ್ಲಾ ಕಾರ್ಮಿಕ ಅಧ್ಯಕ್ಷರು ಮೆಹಬೂಬ್ ಸಾಬ್ ಬೂಂದಿ, ತಾಲೂಕು ಅಧ್ಯಕ್ಷರು ಶರಣಪ್ಪ ತಳವಾರ್ ಹಾಗೂ ಹನುಮೇಶ್ ನಾಯಕ್ ಉಪಾಧ್ಯಕ್ಷರು, ಮಹಿಳಾ ತಾಲೂಕು ಅಧ್ಯಕ್ಷರು ಮೊಹಸಿನ್ ಮೇಡಂ ಮುಸ್ತಾಫ್ ಹಾಗೂ ಲಾರ್ಡ್ ಸಾಬ್ ದೋಟಿಹಾಳ್ ದೇವೇಂದ್ರ ಹಾಗೂ ಇತರರು ಪಾಲ್ಗೊಂಡಿದ್ದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಸುಲ್ತಾನ್ ಮೆಹಬೂಬ್ ಅಲಿ ಪಠಾಣಿವರು ಎಲ್ಲ ಪದಾಧಿಕಾರಿಗಳ ಜೊತೆಗೂಡಿ ನಮ್ಮ ಸಂಘದಲ್ಲಿ ಇರುವ ಎಲ್ಲ ಕಟ್ಟಡ ಕಾರ್ಮಿಕರಿಗೆ ಪಾಲಿಸಿಯ ಬಗ್ಗೆ ಚರ್ಚೆ ಮಾಡಬೇಕು ಹಾಗೂ ಪಾಲಿಸಿಗಳನ್ನು ಮಾಡಬೇಕೆಂದು ಹೇಳಿ ಕಾರ್ಮಿಕರಿಗೆ ಅರಿವು ಮೂಡಿಸುವ ಕೆಲಸ ಮಾಡಬೇಕೆಂದು ಪದಾಧಿಕಾರಿಗಳಿಗೆ ತಿಳಿಸಲಾಯಿತು.